ಅನೇಕ ಸಾರಿ ನಮ್ಮ ಕಣ್ಣುಗಳು ಅನೇಕ ಕಾರ್ಯಗಳನ್ನು ದೃಷ್ಟಿಸ್ತವೆ. ನಮ್ಮ ಕಣ್ಣುಗಳ ಮುಂದೆ ಅನೇಕ ಸಾರಿ ಸವಾಲುಗಳು, ಸಂಕಟಗಳು, ಶ್ರಮೆಗಳು, ನಿಂದೆಗಳು, ಅಪಮಾನಗಳೇ ಬಂದು ಹೋಗ್ಬಿಡ್ತವೆ. ಆ ಸಂದರ್ಭದಲ್ಲಿ ಕಣ್ಣು ನೋಡುವಂಥ ಆ ದೃಷ್ಟಿಕೋನದಲ್ಲಿ ಸೋತು ನಾವು ನಿರಾಶರಾಗ್ಬಿಡ್ತೇವೆ. ಭಯಪಡಬೇಡಿ. ಯೆಹೋಷಾಫಾಟನೆಂಬ ಒಬ್ಬ ಅರಸ, ಸತ್ಯವೇದದಲ್ಲಿ ಆ ಅರಸನು ಅವನಿಗೆ ಎಲ್ಲ ಕಡೆಗಳಿಂದಲೂ ಶತ್ರುಗಳು ಬಂದಾಗ ಒಂದು ಕಡೆ ತನ್ನ ಬೊಕ್ಕಸ ಖಾಲಿಯಾಗಿದೆ, ಒಂದು ಕಡೆ ಸಂಕಟ, ಒಂದು ಕಡೆ ಶ್ರಮೆಗಳು, ಇನ್ನೊಂದು ಕಡೆ ಅವನ ವಿರೋಧವಾಗಿ ಎದ್ದಂಥ ಶತ್ರುಗಳು. ತನ್ನ ಬೊಕ್ಕಸವೂ ಖಾಲಿಯಾಗಿದೆ, ಅದನ್ನು ಎದುರಿಸುವುದಕ್ಕೆ ಶತ್ರುಗಳು ಬಂದುಬಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವನು ಹೇಳ್ತಾನೆ, ನನ್ನ ಕಣ್ಣುಗಳು ನಿನ್ನನ್ನೇ ನೋಡ್ತವೆ. ಹಾಗಾದರೆ ಅವನ ಕಣ್ಣುಗಳು ದೇವರನ್ನು ನೋಡಿದ್ರಿಂದ ಅವನು ದೊಡ್ಡ ಜಯವನ್ನು ಕಂಡ. ಇವತ್ತು ನಿನ್ನ ಕಣ್ಣುಗಳು ದೇವರನ್ನು ನೋಡಲಿ. ಏನೇ ಸಮಸ್ಯೆ ಇರಲಿ ಸಹೋದರ ಸಹೋದರಿ, ಎಂಥ ಪರಿಸ್ಥಿತಿನೇ ಇರಲಿ, ಭಯಪಡಬೇಡ. ನಿನ್ನ ಕಣ್ಣುಗಳು ದೇವರನ್ನು ಮಾತ್ರ ನೋಡಲಿ. ಆ ದೇವರನ್ನೇ ದೃಷ್ಟಿಸು. ಆತನನ್ನು ದೃಷ್ಟಿಸಿದವರನ್ನು ಆತನು ಎಂದಿಗೂ ಆಶಾಭಂಗಕ್ಕೆ ತಳ್ಳುವುದೇ ಇಲ್ಲ. ನಿನ್ನ ದೃಷ್ಟಿ ಇವತ್ತು ಕಷ್ಟಗಳ ಮೇಲೆ ಅಲ್ಲ, ನಿನ್ನ ದೃಷ್ಟಿ ಅವಮಾನಗಳ ಮೇಲೆ ಅಲ್ಲ, ನಿನ್ನ ದೃಷ್ಟಿ ಯಾವುದರ ಮೇಲೇನೂ ಅಲ್ಲ, ನಿನ್ನ ದೃಷ್ಟಿ ದೇವರ ಮೇಲೆ ಇರಲಿ. ಆತನು ನಿನ್ನ ದೇವರಾಗಿದ್ದಾನೆ. ಆತನು ನಿನ್ನನ್ನು ಎಂದಿಗೂ ಕೈಬಿಡನು. ಆತನ ದೃಷ್ಟಿ ನಿನ್ನ ಮೇಲೆ ಪ್ರಸರಿಸಿದೆ. ಆತನು ನಿನ್ನನ್ನು ಖಂಡಿತವಾಗಲೂ ಆಶೀರ್ವದಿಸೇ ಆಶೀರ್ವದಿಸ್ತಾನೆ. ಯಾವಾಗಲೂ ನಿನ್ನ ದೃಷ್ಟಿಯನ್ನು ಆತನ ಮೇಲೆ ಇಡು.